ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ಬಿಗ್ ಬಾಸ್ ಮನೆ ಒಳಗಡೆಗೆ ರಾಮಾಚಾರಿ ಸೀರಿಯಲ್ನ ಲೀಡ್ ಆ್ಯಕ್ಟರ್ಸ್ ರಾಮಾಚಾರಿ ಆ್ಯಂಡ್ ಚಾರು ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಎಂಟ್ರಿ ಕೊಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಏನಾದರೂ ಇರ್ಬೋದಾ? ಖಡಾಖಂಡಿತವಾಗ್ಲೂ ಇಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ಆ ಥರದ್ದು ಯಾವುದೂ ಇಲ್ಲ. ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಮೇ ಬಿ ಅವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟು ಕಳಿಸಿದ್ದಾರೆ. ಸುಖ ಸುಮ್ಮನೆ ಅಂತೂ ಕಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದೇನು ಜವಾಬ್ದಾರಿ ಅಂತ ಹೇಳ್ತೀನಿ. ಸೊ ನಿಮ್ಗೆ ಗೊತ್ತಿರೋ ಹಂಗೆ ಮನೆ ಒಳಗಡೆ ನೋಡ್ತಾ ಇದ್ರೆ ಈ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಕೆಲವು ಸ್ಪರ್ಧಿಗಳು ಅಲ್ಲ, ಎಲ್ಲ ಸ್ಪರ್ಧಿಗಳು ಕೂಡ ಬೇರೆ ಬೇರೆ ಒಂದು ಕಾಸ್ಟ್ಯೂಮ್ಗಳನ್ನು ಹಾಕೊಂಡು ರೆಡಿಯಾಗಿದ್ದಾರೆ. May be Bigg Boss, may be ಅಲ್ಲ, ಬಿಗ್ ಬಾಸ್ ಅವರೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಅದನ್ನು ಜಡ್ಜ್ ಮಾಡಲಿಕ್ಕೆ ಅಂತಲೇ ಇವರನ್ನು ಕರೆಸಿರುವಂಥದ್ದು ಅಂತ ಅನಿಸುತ್ತೆ ನನಗೆ. ಸೊ ಅಲ್ಲಿ ನೋಡೋದ್ರೆ ಧನರಾಜ್ ಅವರು ಹುಡುಗಿ ವೇಷ ಹಾಕೊಂಡಿದ್ದಾರೆ. ಆ್ಯಂಡ್ ನಮ್ಮ ಇವರು ಯಾರು ಸುರೇಶ್ ಅವರು ಫುಲ್ ಪೇಟ ಗೀಟ ಹಾಕೊಂಡು ರೆಡಿಯಾಗಿದ್ದಾರೆ. ಆ್ಯಂಡ್ ಧರ್ಮ ಅವರು ಫುಲ್ ಕ್ಯಾಪ್ ಎಲ್ಲ ಹಾಕೊಂಡು ಮಫ್ಲರ್ ಎಲ್ಲ ಹಾಕೊಂಡು ರೆಡಿಯಾಗಿದ್ದಾರೆ. ಸೊ ಈ ರೀತಿಯ ಬೇರೆ ಬೇರೆ ಸ್ಪರ್ಧಿಗಳು ಒಂದೊಂದು ರೀತಿಯಲ್ಲಿ ರೆಡಿಯಾಗಿದ್ದಾರೆ. ಮೇ ಬಿ ಬಿಗ್ ಬಾಸ್ ಕಡೆಯಿಂದನೇ ಅವರಿಗೆ ಆದೇಶ ಬಂದಿರ್ಬೋದೇನೋ. ಸೊ ಈ ರೀತಿಯ ಒಂದು ಕಾಸ್ಟ್ಯೂಮ್ಗಳನ್ನು ಹಾಕೊಳ್ಳಿ ಅಥವಾ ಡಿಫ್ರೆಂಟಾಗಿ ಏನಾದರೂ ಒಂದು ಹಾಕೊಳ್ಳಿ ಅಂತ ಅಲ್ಲಿ ಹನುಮಂತ ಆ್ಯಂಡ್ ಯಾರು ನಮ್ಮ ಗೌತಮಿ ಅವರು ಕೂಡ ಫುಲ್ ರೆಡಿಯಾಗಿದ್ದಾರೆ. ಸೊ ಅವ್ರನ್ನ welcome ಮಾಡಲಿಕ್ಕೆ ಅಂತ ಅಂದ್ಕೊತೀನಿ. ಜೊತೆಗೆ ಒಂದು ಚಟುವಟಿಕೆ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಚಾರು ಆ್ಯಂಡ್ ಯಾರು ರಾಮಾಚಾರಿ ಅವರು ಬಂದು ಇಲ್ಲಿ ಕೆಲವರಿಗೆ ಒಂದೊಂದು ಚಟುವಟಿಕೆ ಕೊಡ್ತಾರೆ. ಚಟುವಟಿಕೆ ಕೊಟ್ಟಿದ್ದಾದಮೇಲೆ ಯಾರಿಗೆ ಅವ್ರಿಗೆ ಇಷ್ಟ ಆಗುತ್ತೆ, ಸೊ ಅವರಿಗೆ ಪಾಯಿಂಟ್ಸ್ಗಳನ್ನು ಕೊಡುವಂಥ ಒಂದು ಚಟುವಟಿಕೆ ಇದೆ ಅಂತ ನನಗನ್ಸುತ್ತೆ. ಅದಕ್ಕೋಸ್ಕರನೇ ಅಲ್ಲಿ ಚಾರು ಅವರು ಹೇಳ್ತಿರುವಂಥದ್ದು, ಯಾರು ಮೇಲ್ ಅಂದರೆ ಹುಡುಗರಿಗೆ ಕೆಲವೊಂದು ಇದನ್ನು ಕೊಡ್ತಿದ್ರೆ ಚಟುವಟಿಕೆಗಳನ್ನ ಅಥವಾ ಟಾಸ್ಕ್ ಅಂತ ಹೇಳ್ಬೋದು. ಅವ್ರನ್ನ ಯಾರು ಇಂಪ್ರೆಸ್ ಮಾಡ್ತಾರೆ ಅವರಿಗೆ ಅನ್ನೋ ರೀತಿಯಲ್ಲಿ ಏನೋ ಬಂತಲ್ಲಿ ಮೇ ಬಿ ಪಾಯಿಂಟ್ಸ್ಗಳು ಕೊಡ್ತಾರೆ. ಫೈನಲ್ ಆಗಿ ಇವತ್ತೊಂದಿನ ಅವ್ರ ಜೊತೆಗಿದ್ದು ಸೊ ಇಲ್ಲೆಲ್ಲ ಚಟುವಟಿಕೆಗಳನ್ನ ನಡೆಸ್ಕೊಟ್ಟು ಸೊ ಅದಾದಮೇಲೆ ಫೈನಲ್ ಆಗಿ ಯಾರಿಗೆ ಎಷ್ಟು ಪಾಯಿಂಟ್ಸ್ಗಳನ್ನೋದು ಇವರು ಅಲ್ಲಿ ಕೊಟ್ಟು ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಜೊತೆಗೆ ಅಲ್ಲಿ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಸೊಂಟಪಟ್ಟಿ ಕಟ್ಟಿದ್ದಾರೆ ಇಬ್ಬರನ್ನ ಜೋಡಿ ಅನ್ನೋ ರೀತಿಯಲ್ಲಿ. ಸೊ ಡ್ಯಾನ್ಸ್ ಎಲ್ಲ ನಡೀತಾ ಇದೆ. ಆ್ಯಂಡ್ ನಮ್ಮ ಹನುಮಂತ ಅವರು ಫುಲ್ ಪ್ರಪೋಸ್ ಎಲ್ಲ ಮಾಡಿದ್ದಾರೆ ಚಾರು ಅವರಿಗೆ, ಅವ್ರನ್ನ ಇಂಪ್ರೆಸ್ ಮಾಡಲಿಕ್ಕೆ ಫುಲ್ ಫಿದಾಗಿ ಹೋಗ್ಬಿಟ್ಟಿದ್ದಾರೆ ಹನುಮಂತನ ಒಂದು ಹಾಡು ಕೇಳಿ ಚಾರು ಅವರು. ಸೊ ಖಂಡಿತವಾಗ್ಲೂ ಮೇ ಬಿ ಅವರಿಗೆ ಪಾಯಿಂಟ್ಸ್ಗಳು ಸ್ವಲ್ಪ ಜಾಸ್ತಿನೇ ಸಿಗ್ಬೋದು ಅಂತ ಅನ್ಕೊಂತೀನಿ ನಮ್ಮ ಹನುಮಂತಂಗೆ, ಹನುಮಂತ ಅವ್ರ ಜೋಡಿಗೆ. ಆ್ಯಂಡ್ ಇಲ್ಲಿ ನೀವು ಒಂದು ಇದು ಬಂದ್ಬಿಟ್ಟು ಈ ಪ್ರೋಮೋದ ಒಂದು ಏನಂತಂದರೆ ವಿಷಯ ಅಂತ ನನಗನ್ಸುತ್ತೆ. ಇದಾದಮೇಲೆ ಅಲ್ಲಿ ಚೈತ್ರ ಆ್ಯಂಡ್ ಶಿಶಿರ್ ಅವರು ಕಂಟಿನ್ಯೂ ಆಗ್ತಾ ಇದ್ದಾರೆ ಜೋಡಿ. ನೀವು ಗೊತ್ತಿರೋ ನಿನ್ನೆ ಒಂದು ಎಪಿಸೋಡಲ್ಲಿ ಫುಲ್ ಕಿತ್ತಾಟ ಗಲಾಟೆ ಎಲ್ಲನೂ ಮಾಡ್ಕೊಂಡಿದ್ರು. ಗಲಾಟೆ ಅಂದರೆ ಶಿಶಿರ್ ಅವರು ಫುಲ್ ರೊಚ್ಚಿಗೆದ್ದು ಬಿಟ್ಟಿದ್ರು ಚೈತ್ರ ಅವ್ರ ಮೇಲೆ ಆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾದ್ಮೇಲೆ. ಸೊ ನಾವು ಅಂದ್ಕೊಂಡಿದ್ವಿ ಶಿಶಿರ್ ಅವರು ಗೇಮಿಂದ ಆಚೆ ಇದ್ದಾರೆ, ಅದಕ್ಕೋಸ್ಕರ ಆ ಒಂದು ಮಟ್ಟಕ್ಕೆ ರಿಯಾಕ್ಟ್ ಮಾಡಿದ್ದಾರೆ ಅಂತ. ಇಲ್ಲ, ಇಲ್ಲಿ ನೋಡ್ತಾ ಇದ್ದಾರೆ ಚೈತ್ರ ಆ್ಯಂಡ್ ಶಿಶಿರ್ ಜೋಡಿ ಏನಿದೆ ಕಂಟಿನ್ಯೂ ಆಗಿದೆ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ. ಆ್ಯಂಡ್ ಇಲ್ಲಿ ನಮ್ಮ ಮಂಜಣ್ಣ ಅವರು ಉಸ್ತುವಾರಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾರೆ ಈ ವಾರದ ಒಂದು ಟಾಸ್ಕ್ಗಳನ್ನು. ಆ್ಯಂಡ್ ಆ್ಯಸ್ ಯೂಶುವಲ್ ನೀವು ನೋಡ್ತಾ ಇದ್ರೆ ಅಲ್ಲಿ ಭವ್ಯ ಆ್ಯಂಡ್ ತ್ರಿವಿಕ್ರಮ ಇಬ್ಬರು ಜೋಡಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಸೊ ಈ ವಾರದ ಕೊನೆಯವರೆಗೂ ಕೂಡ ಅವರಿಬ್ಬರು ಜೋಡಿಯಾಗಿ ಕಾಣಿಸ್ಕೊಂತಾರೆ. ಆ್ಯಂಡ್ ಫೈನಲ್ ಆಗಿ ಇವರಿಗೆ ಇವಾಗ 100 ಪಾಯಿಂಟ್ಸ್ ಕೂಡ ಎಕ್ಸ್ಟ್ರಾ ಕೂಡ ಬಂದಿದೆ ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಜೋಡಿಗೆ. ಆ್ಯಂಡ್ ಆ ಪ್ಲ್ಯಾನ್ ಬಗ್ಗೆ ನನಗೆ ಒಂದು ಸ್ವಲ್ಪ ಕ್ವಶನ್ಸ್ ಇದೆ. ಅದೇನಕ್ಕೆ ಆ ಒಂದು ಮಟ್ಟಕ್ಕೆ ಅವರು ಅವರಿಬ್ಬರನ್ನ ತ್ರಿವಿಕ್ರಮ್ ಅವ್ರನ್ನ ಗೇಮ್ ಒಳಗಡೆ ತಂದರು ಆ್ಯಂಡ್ ತರೋದಲ್ಲದೆ 100 ಪಾಯಿಂಟ್ಸ್ ಬೇರೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದು ಯಾವ ಒಂದು ಲೆಕ್ಕಾಚಾರದಲ್ಲಿ ಅವ್ರಿಗೆ 100 ಪಾಯಿಂಟ್ಸ್ ಕೊಟ್ಟು ಅವ್ರನ್ನ ಗೇಮ್ ಒಳಗಡೆ ತಂದರು ಅಂತ ಅರ್ಥ ಆಗಲಿಲ್ಲ ನನಗೆ. ಓಕೆ, ಗೇಮ್ ಒಳಗಡೆ ತಂದರೆ ಓಕೆ, ಬಟ್ 100 ಪಾಯಿಂಟ್ಸ್ ಕೊಡೋವಂಥದ್ದು ಏನಿತ್ತು? ಸೊ ನನಗೆ ಅದು ಅಷ್ಟೊಂದು ಸ್ವಲ್ಪ ಸರಿ ಅಂತ ಅನಿಸ್ಲಿಲ್ಲ. ಸೊ ಅದು ಮಂಜಣ್ಣಗೆ ಸ್ವಲ್ಪ ಪ್ರಾಬ್ಲಮ್ ಆಯ್ತೇನೋ ಅಂತ ಅನಿಸುತ್ತು. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ಮಾತಾಡೋದಾದರೆ, ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಅದೇ ವಾಟರ್ ಸ್ಟ್ಯಾಚುದೇನಿತ್ತು. ಸೊ ಅದನ್ನು ಆಲ್ರೆಡಿ ನಿನ್ನೆ ಒಂದು ಪ್ರೋಮೋದಲ್ಲಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟಿದ್ದೀನಿ ಏನೇನು ಆಗ್ಬೋದು ಅಂತ. ಅದರಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿರೋದ್ರಲ್ಲಿ ಅಸಂಪ್ಷನಲ್ಲಿ ಒಂದು 50% ಸರಿಯಾಗಿದೆ, 50% ರಾಂಗ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಅಲ್ಲಿ ನಡೆದಂಥದ್ದು ಸ್ಟ್ಯಾಚುದು ನಿನ್ನೆ ಸ್ಟಾರ್ಟ್ ಆಗಿರುವಂಥದ್ದು. ಸೊ ಅದರಲ್ಲಿ ಸೆಕೆಂಡ್ ರೌಂಡಲ್ಲಿ ತುಂಬ ಚೆನ್ನಾಗಿ ಮಾಡಿರುವಂಥದ್ದು ಅಂತಂದರೆ ಚೈತ್ರ ಆ್ಯಂಡ್ ಶಿಶಿರ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು. ಗೌತಮಿ ಅವರು ಆ್ಯಂಡ್ ಯಾರು ನಮ್ಮ ಹನುಮಂತು ಅವರು ಅಲ್ಲಿ ಫೇಲ್ ಆಗ್ತಾರೆ, ಯಾವುದೇ ರೀತಿಯ ಪಾಯಿಂಟ್ಸ್ ಅವ್ರಿಗೆ ಸಿಗೋದಿಲ್ಲ. ಸೊ ಅಲ್ಲಿ ಜಾಸ್ತಿ ಫೌಲ್ ಆಗಿರುವಂಥದ್ದು ಇವ್ರ ಕಡೆಯಿಂದನೇ, ಗೌತಮಿ ಕಡೆಯಿಂದನೇ ಆಗುತ್ತೆ. ಸೊ ಅಲ್ಲಿ ಕೆಲವೊಂದು ರೀಸನ್ಗಳು ಕೊಟ್ಟರು, ಪ್ರೈವೇಟ್ ಪಾರ್ಟು ಅದು ಇದು ಅಂತ. ಸೊ ಏನೂ ಮಾಡಲಿಕ್ಕಾಗಲ್ಲ ಅಂತ ಒಂದು ಟಾಸ್ಕ್ ಅಂತ ಬಂದಾಗ ಸೊ ಅದರಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ. ಸೊ ನೇರವಾಗಿ ಹೊಡೆಯೋಕ್ಕೆ ಅಲ್ಲೇನು ಪ್ರೆಷರ್ ಪಂಪ್ ಇಟ್ಕೊಂಡು ಹೊಡಿತಾ ಇಲ್ಲ, ಬಕೆಟಿಂದ ಹೊಡಿತಿರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆಗೆ ಆಗುತ್ತೆ. ಆ್ಯಂಡ್ ಶಿಶಿರ್ ಅಲ್ಲ, ಆ್ಯಂಡ್ ಅನುಷಾ ಆ್ಯಂಡ್ ಯಾರು ನಮ್ಮ ಸುರೇಶ್ ಅವ್ರಿಗೂ ಕೂಡ ಇಲ್ಲಿ ಮಂಜು ಅವರು ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡಿದರು. ಸೊ ಅದಕ್ಕೋಸ್ಕರ ಅವರು ಸಗಣಿ ನೀರೆಲ್ಲ ತಂದ್ಬಿಟ್ಟು ಹಾಕಿ, ಸಗಣಿ ಅಂದ್ರೆ ಮಣ್ಣು ಆ ಥರದ ತಂದು ಹೊಡೆದ್ರು. ಸೊ ಅಲ್ಲಿ ಸ್ವಲ್ಪ ಅವ್ರಿಗೆ ಹರ್ಟ್ ಆಯಿತು ಅಂತ ಅನ್ಸುತ್ತೆ. ಅದಾದಮೇಲೆ ಬಂದಂಥದ್ದು ಮಣ್ಣಿನ ಮಕ್ಕಳು ಟಾಸ್ಕು. ಅದರಲ್ಲಿ ಗೌತಮಿ ಆ್ಯಂಡ್ ಹನುಮಂತ ಅವ್ರು ವಿನ್ ಆಗ್ತಾರೆ. ಸೊ ಅಲ್ಲಿ ಹೆಚ್ಚಾಗಿ ಟಾರ್ಗೆಟ್ ಮಾಡಿರೋವಂಥದ್ದು ಅಂದರೆ ಬೇರೆ ಬೇರೆ ಸ್ಪರ್ಧೆಗಳಿಗಾದರೂ ಮಂಜಣ್ಣ ಮುಖ್ಯವಾಗಿ ಇಲ್ಲಿ ಯಾರು ಗೌತಮಿ ಆ್ಯಂಡ್ ಯಾರು ಹನುಮಂತ ಅವ್ರ ಜೋಡಿಗೆ ಜಾಸ್ತಿ ಟಾರ್ಗೆಟ್ ಮಾಡಲಿಲ್ಲ. ಸೊ ಅದಕ್ಕೋಸ್ಕರನೇ ಅವರು ಫೈನಲ್ವರೆಗೂ ಬಂದು ಸೊ ಆ ಒಂದು ಟಾಸ್ಕ್ನ ವಿನ್ ಆಗಿ 100 ಪಾಯಿಂಟ್ಸ್ಗಳನ್ನ ಗಳಿಸ್ಕೊತಾರೆ. ಸೊ ಅದು ಒಂದು ಅವರಿಗೆ ಪ್ಲಸ್ ಪಾಯಿಂಟ್ ಆಯಿತು ಅಂತ ಹೇಳ್ಬೋದು. ಸೊ ಅಲ್ಲಿ ವಾದ ವಿವಾದ ಆಯಿತು. ಅದಾದಮೇಲೆ ನಿಮ್ಗೆ ಗೊತ್ತಿರೋಂಗೆ ಅಲ್ಲಿ ನಡೆದಂಥದ್ದು ಈ ಚೇಂಜ್ ಆಗುವಂಥದ್ದು, ಎಲ್ಲ ಮಹಿಳಾ ಸ್ಪರ್ಧಿಗಳಿಗೂ ಕೂಡ ಒಂದು ಆಫರ್ ಕೊಡ್ತಾರೆ. ಸೊ ಅದರಲ್ಲಿ ಐಶ್ವರ್ಯ ಆ್ಯಂಡ್ ಯಾರು ನಮ್ಮ ಮೋಕ್ಷಿತ್ ಅವ್ರು ಬಿಟ್ಟು ಮಿಕ್ಕಿದವರೆಲ್ಲರೂ ಕೂಡ ತ್ರಿವಿಕ್ರಮ್ ಅವ್ರನ್ನ ಆ ಟ್ರಂಪ್ ಕಾರ್ಡ್ ಅಂತ ಏನು ಹೇಳಿದ್ರು ಅವರು, ಸೊ ಅವ್ರನ್ನ ಜೋಡಿಯಾಗಿ ಮಾಡ್ಕೊಳ್ಳಿಕ್ಕೆ ಒಪ್ಕೊತಾರೆ ಐಶ್ವರ್ಯ ಆ್ಯಂಡ್ ಮೋಕ್ಷಿತ ಬಿಟ್ಟು. ನಾನು ನಿನ್ನೆ ಮೇ ಬಿ ಚೈತ್ರ ಆ್ಯಂಡ್ ಯಾರು ಭವ್ಯ ಮಾತ್ರ ಇಬ್ಬರು ಒಪ್ಕೊಂಡಿದ್ದಾರೆ ಅನ್ಕೊಂಡಿದ್ದೆ, ಬಟ್ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ನಾನು ನಿನ್ನೆ ಹೇಳ್ದಂಗೆ ಅದು ತ್ರಿವಿಕ್ರಮ್ ಅವ್ರು ಯಾವ ಒಂದು ಜೋಡಿ ಪರವಾಗಿ ನಾನು ಹೋಗ್ತೀನಿ ಅನ್ನೋದು ಮಾಡ್ತಾರೆ. ಸೊ ಅದ್ರ ಮೇಲೇ ಬಿಗ್ ಬಾಸ್ ಅವರು ಕೂಡ ಹೇಳುವಂಥದ್ದು ಅಂತ. ಬಟ್ ಅಲ್ಲಿ ಎಲ್ಲರೂ ಇವರು ಇಬ್ಬರು ಬಿಟ್ಟು ಮಿಕ್ಕಿದವರು ಎಲ್ಲರೂ ಕೂಡ ನಮ್ಮ ಜೋಡಿಯಾಗಿ ನಾವು ತೊಗೊಳಕ್ಕೆ ರೆಡಿ ಇದ್ದೀವಿ ಅಂತ ಒಪ್ಕೊತಾರೆ. ಸೊ ಅಲ್ಲಿ ತ್ರಿವಿಕ್ರಮ್ ಅವ್ರಿಗೂ ಕೂಡ ಒಂದು ಬಿಗ್ ಬಾಸ್ ಅವ್ರ ಆಪ್ಷನ್ ಕೊಟ್ಟಾಗ ಸೊ ಅವ್ರು ಹೇಳ್ತಾರೆ ನನಗೆ ಯಾರ ಜೊತೆನೂ ಹೋಗಲಿಕ್ಕೆ ಇದು ಇಲ್ಲ, ಯಾರೂ ಅಷ್ಟೊಂದು ನನಗೆ ಕನ್ವಿನ್ಸ್ ಮಾಡಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಬಟ್ ಬಿಗ್ ಬಾಸ್ ಅವ್ರ ಆದೇಶ ಅಂದಮೇಲೆ ನೀವು ಯಾರಾದರೂ ಒಬ್ಬರು ಜೋಡಿಗೆ ಹೋಗಲೇಬೇಕು ಅಂತಂದರೆ ಅವರು ಭವ್ಯ ಅವ್ರನ್ನ ಚೂಸ್ ಮಾಡ್ತಾರೆ. ಸೊ ಅಂದರೆ ಅವ್ರ ಜೊತೆಗೆ ಒಂದು ರೀತಿಯಲ್ಲಿ ಕಂಫರ್ಟೇಬಲ್ ಆಗಿರ್ತೀವಿ, ಹೊಂದ್ಕೊಂಡು ಹೋಗೋಕ್ಕೆ ಇದಾಗುತ್ತೆ ಅನ್ನೋ ರೀತಿಯಲ್ಲಿ ಅವರು ಚೂಸ್ ಮಾಡ್ತಾರೆ. ಬಟ್ ನನ್ನ ಪ್ರಕಾರ ಅನಿಸಿರೋದೇನಂದರೆ ಅವರು ಖಂಡಿತವಾಗ್ಲೂ ಒಬ್ಬ ಪ್ಲೇಯರು ನಾನು ಇದು ಮಾಡ್ತೀನಿ ಅಂತಂದರೆ ಮೇ ಬಿ ಅವ್ರು ಅನುಷಾ ಜೊತೆ ಹೋಗ್ಬೋದಾಗಿತ್ತು. ಯಾಕಂತಂದರೆ ಮಂಜಣ್ಣ ಭವ್ಯ ಓಕೆ ಮ್ಯಾಚ್ ಆಗ್ತಾ ಇಲ್ಲ, ಬಟ್ ಇಲ್ಲಿ ಸುರೇಶ್ ಅವ್ರಿಗೆ ಸ್ವಲ್ಪ ಏನೋ ಕಾಲಿಗೆ ಗಾಯ ಇದೆ ಅಂತೆ, ಸೊ ಅವ್ರು ಸ್ವಲ್ಪ ಕಷ್ಟಪಡ್ತಾಯಿದ್ರು. ಮೇ ಬಿ ಅವ್ರ ಜೊತೆಗೂ ಕೂಡ ಹೋಗ್ಬೋದಿತ್ತೇನೋ, ಬಟ್ ಪರ್ಸ್ನಲ್ ಚಾಯ್ಸ್ ಅಂತ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಅವರು ಭವ್ಯ ಅವ್ರನ್ನ ಚೂಸ್ ಮಾಡಿದ್ರು. ಸೊ ಆ್ಯಸ್ ಯೂಶುವಲ್ ಅಲ್ಲಿ ಮಂಜು ಅವರು ಹೊರಗಡೆ ಬಂದೇ ಬರ್ತಾರೆ. ಸೊ ಅದಾದಮೇಲೆ ಶಿಶಿರ್ ಅವ್ರಿಗೆ ಚೈತ್ರ ಅವ್ರು ಕೊಟ್ಟಂಥ ರೀಸನ್ಗಳಿಂದ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಸೊ ಬೆಲ್ಟ್ ಎಲ್ಲ ಬಿಸಾಕ್ಬಿಟ್ಟು ನಾನು ಬೆಲ್ಟ್ ಹಾಕೋದಿಲ್ಲ ಹಾಗೆ ಹೇಗೆ ಅಂತೆಲ್ಲ ಮಾಡಿಕೊಂಡು ಸ್ವಲ್ಪ ಅವರು ರೈಸ್ ಆಗಿದ್ದರು. ಸೊ ಅದು ಅಲ್ಲಿಗೆ ಕಂಪ್ಲೀಟ್ ಆಗಿದೆ. ಮತ್ತೆ ಇವತ್ತಿನ ಒಂದು ಪ್ರೋಮೋದಲ್ಲಿ ನೋಡ್ತಿದ್ರೆ ಅವರಿಬ್ಬರು ಮತ್ತೆ ಜೋಡಿಯಾಗೇ ಇದ್ದಾರೆ. ಓಕೆ, ಯಾವುದೇ ತೊಂದರೆ ಇಲ್ಲ. ಇಲ್ಲಿ ಮಂಜು ಅವರು ಉಸ್ತುವಾರಿಯಾಗಿ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಚಿಕ್ಕದಾಗಿ ಹೇಳ್ಬಿಟ್ಟಿದ್ದೀನಿ ನಿನ್ನೆ ಒಂದು ಎಪಿಸೋಡ್ದು ರಿವ್ಯೂ, ಯಾಕಂತಂದರೆ ಅಂಥ ಒಂದು ಎಕ್ಸ್ಪ್ಲೇನ್ ಮಾಡಿ ರಿವ್ಯೂ ಮಾಡುವಂಥದ್ದು ಏನು ಇರಲಿಲ್ಲ ನಿನ್ನೆ ಒಂದು ಎಪಿಸೋಡಲ್ಲಿ. ಬಟ್ ಟಾರ್ಗೆಟ್ ಸ್ವಲ್ಪ ಕಡಿಮೆ ಆಯಿತು ಯಾರಿಗೆ, ಗೌತಮಿ ಆ್ಯಂಡ್ ಹನುಮಂತ ಅವ್ರಿಗೆ. ಸೊ ಅದು ಸ್ಟ್ರಾಟಜಿ ಇರ್ಬೋದು. ಸೊ ಇದು ಫೇರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಗೆ ಏನು ಅನಿಸ್ತು ನಿನ್ನೆ ಒಂದು ಎಪಿಸೋಡ್ ನೋಡಿದಾದ್ಮೇಲೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಇವ್ರದ್ದು ಇಷ್ಟ ಎಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ನೋಡಿದಲ್ಲಿ ಸಿಗೋವರೆಗೂ ಬಾಯ್.